टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
MUDA ಕೇಸ್ ದೂರುದಾರ ಸ್ನೇಹಮಯಿ ಕೃಷ್ಣಗೆ ವಾಮಾಚಾರ ಕೇಸ್ಗೆ ಸಂಬಂಧಪಟ್ಟಂಗೆ ವಾಮಾಚಾರ ಪ್ರಕರಣದ ಬಗ್ಗೆ ಟಿವಿ ನೈನ್ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ. Prasad Attavar ಮೊಬೈಲ್ನಲ್ಲಿ ಫೋಟೋಗಳು ಸಿಕ್ಕಿದ್ವು. ರಾಮಸೇನಾ ಸಂಘಟನೆ ಸಂಸ್ಥಾಪಕ Prasad Attavar ಮೊಬೈಲ್ನಲ್ಲಿ ಕೆಲವೊಂದು ಫೋಟೋಗಳು ಸಿಕ್ಕಿದ್ವು. ಕುರಿಗಳ ಬಲಿ ಕೊಟ್ಟಿದ್ದು ಮಂಗಳೂರಲ್ಲಿ ಅಲ್ಲ, ಬದಲಿಗೆ ಬೆಂಗಳೂರಿನಲ್ಲಿ ಕೊಟ್ಟಿರುವಂಥದ್ದು. ಅಶೋಕ್ ನಗರ ಸ್ಮಶಾನದ ಕಾಳಿಕಾಂಬ ಗುಡಿಯಲ್ಲಿ ಕುರಿ ಬಲಿ ಕೊಡಲಾಗಿತ್ತು. ಇನ್ನು ಈ ಹಿಂದೆ ಮಸಾಜ್ ಪಾರ್ಲರ್ ಗಲಾಟೆಯಲ್ಲಿ Prasad Attavar ಅವರನ್ನ ಬಂಧಿಸಲಾಗಿತ್ತು. ಬಂಧಿಸಿದ ಸಂದರ್ಭದಲ್ಲಿ ಪೊಲೀಸರು ಅವರ ಮೊಬೈಲ್ ಅನ್ನ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಸ್ಫೋಟಕ ಅಂಶ ಬೆಳಕಿಗೆ ಬಂದಿದೆ. Snehamayi Krishna Gangaraju ಫೋಟೋಗೆ ಅಭಿಷೇಕ ಮಾಡಲಾಗಿತ್ತು. ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ವಾಮಾಚಾರ ನಡೆದಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ಕುರಿಗಳನ್ನ ಬಲಿ ಕೊಟ್ಟಿರೋದು ಮಂಗಳೂರಿನಲ್ಲಿ ಅಲ್ಲ, ಬದಲಿಗೆ ಬೆಂಗಳೂರಿನಲ್ಲಿ. ಅದರಲ್ಲೂ ಕೂಡ ಅಶೋಕನಗರ ಸ್ಮಶಾನದ ಕಾಳಿಕಾಂಬ ಗುಡಿಯಲ್ಲಿ ಕುರಿಯನ್ನ ಬಲಿ ಕೊಟ್ಟಿದ್ರು. ಆ ದೇವಿಗೆ ಅಭಿಷೇಕ ಮಾಡಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಆ ಕುತ್ತಿಗೆಯಲ್ಲಿ ಚೀಟಿಯನ್ನು ಕಾಣಿಸುತ್ತೆ, ಅದರಲ್ಲಿ Snehamayi Krishna ಅವರ ಹೆಸರನ್ನ ಬ ಬರ್ ಬರೆಯಲಾಗಿರುತ್ತೆ. ಸೊ ಅದಕ್ಕೆ ಅಭಿಷೇಕ ಮಾಡಲಾಗಿರುತ್ತೆ. ಇದು ಅಂದ್ರೆ ಈ ವಿಡಿಯೋ ಸಿಕ್ಕಿರುವಂಥದ್ದು Prasad Attavar ಅವರ ಮೊಬೈಲ್ನಲ್ಲಿ. ಮಸಾಜ್ ಪಾರ್ಲರ್ ಗಲಾಟೆಯಲ್ಲಿ Prasad Attavar ಅವರನ್ನ ಬಂಧಿಸಲಾಗುತ್ತೆ. ಬಂಧಿಸಿರುವಂತಹ ಸಂದರ್ಭದಲ್ಲಿ ಪೊಲೀಸರು ಅವರ ಮೊಬೈಲ್ ಅನ್ನ ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ನಡೆಸಿರುವಂತಹ ಸಂದರ್ಭದಲ್ಲಿ ಈ ವಿಡಿಯೋ ಪೊಲೀಸರಿಗೆ ಸಿಕ್ಕಿರುತ್ತೆ. ಈ ವಿಡಿಯೋದ ವಿಚಾರವನ್ನ ಪರಿಶೀಲಿಸಿದಾಗ MUDA ಕೇಸ್ ದೂರುದಾರ ಸ್ನೇಹಮಯಿ ಕೃಷ್ಣಗೆ ವಾಮಾಚಾರ ಕೇಸ್ಗೆ ಸಂಬಂಧಪಟ್ಟಂಗೆ, ಅಂದ್ರೆ ವಾಮಾಚಾರ ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕುರಿಗಳನ್ನ ಬಲಿ ಕೊಡಲಾಗಿರುತ್ತೆ. ಈ ಕುರಿಗಳನ್ನ ಬಲಿ ಕೊಟ್ಟಿರೋದು ಮಂಗಳೂರಲ್ಲಿ ಅಲ್ಲ, ಬದಲಿಗೆ ಬೆಂಗಳೂರಿನಲ್ಲಿ ಅಶೋಕನಗರ ಸ್ಮಶಾನದ ಕಾಳಿಕಾಂಬ ಗುಡಿಯಲ್ಲಿ ಕುರಿಯನ್ನ ಬಲಿ ಕೊಟ್ಟಿರ್ತಾರೆ.